ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಯಾಕೋ ಈ Jagdeep dhankar ಅವರು ಮಾಡಿರೋ ಕರ್ಮಕಾಂಡಗಳು ಅದೆಷ್ಟೇ ಹೇಳಿದ್ರು ಮುಗಿತಾನೇ ಇಲ್ಲ. ಉಪರಾಷ್ಟ್ರಪತಿಯಾಗಿದ್ದ Jagdeep dhankar ಕೇಂದ್ರದಲ್ಲಿರೋ bjp ಸರ್ಕಾರವನ್ನು ಬೀಳಿಸಿ ಅಲ್ಲಿ ಕಾಂಗ್ರೆಸ್ ಸರ್ಕಾರವನ್ನು ಕೂರಿಸೋ ಯೋಚನೆಯನ್ನ ಮಾಡಿದ್ರು. ಅದಕ್ಕೆ ಯಾವ್ಯಾವ ಪಕ್ಷದ ನಾಯಕರ ಜೊತೆ ಮಾತಾಡಬೇಕೋ ಅವರ ಜೊತೆ ಮಾತನಾಡಿದ್ರು. ಆದ್ರೆ ಈ ಬುದ್ಧಿವಂತ ಅನ್ಕೊಂಡಿದ್ದ ಧನಕರ್ ಅಲ್ಲೇ ಒಂದಷ್ಟು ಎಡವಟ್ಟುಗಳನ್ನ ಮಾಡ್ಕೊಂಡಿದ್ರು. ಇನ್ನು ರಾಷ್ಟ್ರಪತಿ ಆಗ್ಬೇಕು ಅನ್ನೋ ಕನಸನ್ನು ಕೂಡ ಈ ಧನಕರ್ ಇಟ್ಕೊಂಡಿದ್ರು ಅನ್ನೋ ಮಾಹಿತಿಗಳು ಬರ್ತಾ ಇವೆ. ಆದ್ರೆ ಇವರ ಕುತಂತ್ರಗಳು ಉಪರಾಷ್ಟ್ರಪತಿ ಮಾಡಿದ್ದವರಿಗೆ ಗೊತ್ತಾಗಿ ರಾಜೀನಾಮೆಯನ್ನ ಕೊಡಿಸಿದ್ದಾರೆ. ಆದ್ರೂ ಈ Jagdeep dhankar ಅವರನ್ನ ನೋಡಿದ್ರೆ ಯಾರನ್ನ ನಂಬಬೇಕು ಯಾರನ್ನ ಬಿಡಬೇಕು ಅನ್ನೋದು ಗೊತ್ತಾಗೋದೇ ಇಲ್ಲ. ಹಾಗಾದ್ರೆ ಧನಕರ್ ಅವರು ಇಷ್ಟೆಲ್ಲ ಷಡ್ಯಂತ್ರ ಮಾಡ್ತಾ bjp ಮಿತ್ರ ಪಕ್ಷಗಳ ಜೊತೆಗೆ ಮಾತನಾಡೋವರೆಗೂ bjp ಮತ್ತೆ RSS ಅದೇನು ಮಾಡ್ತಾ ಇದ್ವು? ಧನಕರ್ ಯಾವ್ಯಾವ ಪಕ್ಷಗಳ ಜೊತೆಗೆ NDA ಕೂಟವನ್ನು ತೊರೆಯೋದಕ್ಕೆ ಮಾತನಾಡಿದ್ರು? ಆದ್ರಿಂದ ಅವರಿಗೇನು ಲಾಭ ಆಗ್ತಾ ಇತ್ತು? ಕಾಂಗ್ರೆಸ್ ಪಕ್ಷ ಅವರಿಗೆ ಕೊಡ್ತೀನಿ ಅಂದಿದ್ದೇನು? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಈ Jagdeep dhankar ಮಾಡ್ಕೊಂಡಿರೋ ಕರ್ಮಕಾಂಡ ಯಾಕೋ ಮುಗಿತಾನೇ ಇಲ್ಲ. ಈಗಲೂ ಧನಕರ್ ಅವರ ಮುಖವನ್ನು ಒಂದು ಸಲ ನೋಡ್ರಿ, ಮಗುವಿನ ಹಾಗೆ ನಗುಮುಖ, ಏನೋ ಗೊತ್ತಿಲ್ಲದ ಹಾಗೆ ನನಗೇನು ಗೊತ್ತೇ ಇಲ್ಲ ಅನ್ನೋ ರೀತಿ ಇರ್ತಕ್ಕಂತಹ ಆ ಹುಸುನಗು. ಇಂತಹ ಮನುಷ್ಯ ಹಿಂಗೆ ಮಾಡಿದ್ದಾರೆ ಅಂದ್ರೆ ನಂಬೋದಕ್ಕೂ ಸಾಧ್ಯವೇ ಇಲ್ಲ ಅನ್ಸುತ್ತೆ. ಈ ಕ್ಷಣಕ್ಕೂ ಧನಕರ್ ಹಿಂಗೆಲ್ಲ ಮಾಡಿ ರಾಜೀನಾಮೆಯನ್ನು ಕೊಡೋ ಪರಿಸ್ಥಿತಿ ಬಂತು ಅಂದ್ರೆ ಅದೆಷ್ಟೋ ಜನರು ನಂಬೋದೇ ಇಲ್ಲ. ಆದರೂ ಕೆಲವೊಮ್ಮೆ ಕೆಲವೊಂದು ಸತ್ಯಗಳು ಬಹಳಷ್ಟು ಕಹಿಯಾಗಿ ಇರುತ್ತವೆ, ಏನು ಮಾಡೋದಕ್ಕೂ ಆಗಲ್ಲ. ಅದೇ ರೀತಿ ನಮಗೆಲ್ಲ ಗೊತ್ತೇ ಇದೆ, bjp 2024ರ ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲೋದೇ ಇಲ್ಲ, narendra modi ಪ್ರಧಾನಿ ಆಗೋದೂ ಇಲ್ಲ ಅನ್ನೋದನ್ನ ಇಂಡಿ ಕೂಟದ ಪಕ್ಷಗಳು ಮತ್ತೆ ಅಲ್ಲಿದ್ದ ನಾಯಕರು ಹೇಳ್ತಾನೇ ಇದ್ರು. ಕೇವಲ 99 ಸೀಟುಗಳನ್ನು ಗೆದ್ದಿದ್ದ ಕಾಂಗ್ರೆಸ್ ಅದೇನೋ ಸಾಧನೆಯನ್ನ ಮಾಡಿದ್ದೀವಿ, ನಾವು ಸಾಧಿಸಿ ಬಿಟ್ಟಿದ್ದೀವಿ ಅನ್ನೋ ರೀತಿಯಲ್ಲಿ ಕುಣಿದು ಕುಪ್ಪಳಿಸಿತ್ತು. ಅದಾದ ನಂತರ chandrababu naidu ಮತ್ತೆ nitish kumar ಚುನಾವಣೆಗೂ ಮೊದಲೇ ಮಾಡಿಕೊಂಡಿದ್ದ ಒಪ್ಪಂದದಂತೆ NDA ಕೂಟಕ್ಕೆ ಬೆಂಬಲವನ್ನು ಸೂಚಿಸಿ ನಾವು ಮೋದಿ ಪ್ರಧಾನಿ ಆಗೋದಕ್ಕೆ ಬೆಂಬಲವನ್ನು ಕೊಡ್ತೀವಿ ಅನ್ನೋದನ್ನ ಹೇಳಿದ್ರು. ಆದರೆ ಕಾಂಗ್ರೆಸ್ ಮತ್ತೆ ಮಿತ್ರ ಪಕ್ಷಗಳು ಆಗಾಗ ಅಯ್ಯೋ ಈ nitish kumar ಮತ್ತೆ chandrababu naidu ಮೋದಿ ಜೊತೆಗೆ ಇರೋದೇ ಇಲ್ಲ, ಸದ್ಯದಲ್ಲಿ NDA ಬಿಟ್ಟು ಇಂಡಿ ಕೂಟವನ್ನು ಸೇರಿಕೊಳ್ತಾರೆ, ಆಗ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ, ಅಲ್ಲಿಗೆ ಮೋದಿ ಯುಗ ಅಂತ್ಯ ಆಗುತ್ತೆ ಅನ್ನೋದನ್ನ ಹೇಳ್ತಾನೆ ಇದ್ರು. ಅಂಥದ್ದೇ ವಿಚಾರಗಳು ಕಳೆದ 2 ತಿಂಗಳುಗಳಿಂದ ಕೂಡ ಹರಿದಾಡ್ತಾ ಇದ್ವು. ಇಂತಹ ಮಾತುಗಳನ್ನ rahul gandhi ಮತ್ತೆ ಇಂಡಿ ಕೂಟದ ನಾಯಕರು ಆಡೋದಕ್ಕೆ ಕಾರಣವೇ Jagdeep dhankar. ಯಾಕಂದ್ರೆ ಬೆಂಕಿ ಇಲ್ಲದೆ ಎಲ್ಲಾದ್ರೂ ಹೊಗೆ ಆಡುತ್ತೇನ್ರಿ? ಇಲ್ಲಿ ಬೆಂಕಿ ಇತ್ತು ಒಳಗೆ, ಹಾಗಾಗಿ ಮೇಲೆ ಹೊಗೆ ಆಡ್ತಾ ಇತ್ತು. Jagdeep dhankar ಕಳೆದ 8 ತಿಂಗಳಿಂದ ಸತತವಾಗಿ bjp ಸರ್ಕಾರವನ್ನ ಬೀಳಿಸೋಕೆ ಹುನ್ನಾರವನ್ನ ನಡೆಸಿದ್ರು.
ಅದರಲ್ಲೂ ಜಾಟ್ ಸಮುದಾಯದ ಅತಿ ಪ್ರಭಾವಿ ವ್ಯಕ್ತಿ ನಾನೇ ಅನ್ನೋ ಭ್ರಮೆಯಲ್ಲಿದ್ದ ಈ ಧನಕರ್ ಜಾಟ್ ಸಮುದಾಯದ ಎಲ್ಲ ಸಂಸದರು ಮತ್ತೆ ನಾಯಕರಿಗೆ NDA ಕೂಟವನ್ನು ಬಿಡೋದಕ್ಕೆ ಹೇಳಿದ್ರು. ಜೊತೆಗೆ ಇಂಡಿ ಕೂಟವನ್ನು ಸೇರ್ಕೊಳ್ಳಿ ಅನ್ನೋ ಸೂಚನೆಯನ್ನ ಕೂಡ ಕೊಟ್ಟಿದ್ರು ಅನ್ನೋದನ್ನು ಹೇಳಲಾಗ್ತಾ ಇದೆ. ಆದರೆ ಪಾಪ ರೀ, ಈ ಧನಕರ್ ಹೇಳಿದ್ದನ್ನು ಅವ್ರು ಯಾರು ಕೇಳಲೇ ಇಲ್ಲ. ನೀನು ಯಾವ ದೊಡ್ಡ ಮನುಷ್ಯ ಹೋಗು ಅಂತ ಸೈಡ್ಗೆ ತಳ್ಳಿಬಿಟ್ಟು ಅವರು ಸುಮ್ಮನೆ ಆದರು. ಅದ್ಯಾಕೋ ಅವರಿಗೂ ಭಾರತದಲ್ಲಿರೋ ರೋಲ್ ಕಾಲ್ ವಿನ್ಸಿ ಅಲಿಯಾಸ್ ಇಟಲಿ ಇಡ್ಲಿ ಪುತ್ರನ ಮೇಲೆ ನಂಬಿಕೆ ಇರಲಿಲ್ವೋ ಅಥವಾ ಮೋದಿಯವರ ಮೇಲಿರೋ ಅಪಾರ ನಂಬಿಕೆಯೋ ಗೊತ್ತಿಲ್ಲ. ಅವ್ರ್ಯಾರು ಧನಕರ್ ಅವರ ಮಾತನ್ನ ಕೇಳಲೇ ಇಲ್ಲ. ಆದರೂ ಧನಕರ್ ಸುಮ್ಮನೆ ಇರ್ತಾರಾ? ಇರಲೇ ಇಲ್ಲ. ಆಗಾಗ chandrababu naidu ಮತ್ತೆ nitish kumar ಅವರ ಜೊತೆಗೆ ಮಾತನಾಡಿ NDA ಬಿಡುವಂತೆ ಮಾತಾಡಿದ್ರು ಅನ್ನೋದು ಈಗ ಹೊರಗೆ ಬರ್ತಾ ಇದೆ. ಆದರೂ chandrababu naidu ಮತ್ತೆ ಮೋದಿ ಸಂಬಂಧಗಳು ಅದೆಷ್ಟು ಗಟ್ಟಿಯಾಗಿವೆ ಅನ್ನೋದನ್ನ ಇಡೀ ದೇಶ ನೋಡ್ತಾ ಇದೆ. ಅಂಥದ್ರಲ್ಲಿ ನಂದೆಲ್ಲಿಡ್ಲಿ ಅಂತ ಹೋದ್ರೆ ನಾಯ್ಡು ಒಪ್ಪಿಕೊಳ್ತಾರಾ? ಒಪ್ಪಿಕೊಳ್ಳೇ ಇಲ್ಲ. ಯಾವಾಗ ನಾಯ್ಡು ಒಪ್ಪಿಕೊಳ್ಳಲಿಲ್ವೋ ಆಗ nitish kumar ಅವರ ಬಳಿ ಕೂಡ ಮಾತನಾಡಿದ್ರು. ಅಲ್ಲಿ nitish kumar ಅವರನ್ನ ಉಪ ಪ್ರಧಾನಿಯನ್ನ ಮಾಡೋ ಆಫರ್ ಕೂಡ ಕೊಟ್ಟಿದ್ರು. ಕಳೆದ 6-7 ತಿಂಗಳ ಹಿಂದೆ ಇಂಥದ್ದೊಂದು ಮಾತು ಕೇಳಿ ಬಂದಿತ್ತು, ಇಂತಹ ಸುದ್ದಿಗಳು ಹರಿದಾಡಿದ್ವು. ಇದನ್ನ ನಾವೆಲ್ಲರೂ ಗಮನಿಸಿದ್ದೀವಿ. nitish kumar ಇಂಡಿ ಕೂಟವನ್ನ ಸೇರಿಕೊಳ್ತಾರೆ, ಅಲ್ಲಿ ಉಪ ಪ್ರಧಾನಿ ಆಗ್ತಾರೆ ಅಂತ. ಆದ್ರೆ ಅದ್ಯಾಕೋ ನಿತೀಶ್ ಕೂಡ ದೊಡ್ಡ ಮನಸ್ಸನ್ನ ಮಾಡಲಿಲ್ಲ. ಆಗಿಂದಲೇ ಇವರ ಮತ್ತೊಂದು ಮುಖ ಅನಾವರಣ ಆಗ್ತಾ ಹೋಗಿತ್ತು. ಇದೆಲ್ಲವನ್ನ ನೋಡ್ತಾ ಇದ್ರೆ ಈ RSS ಮತ್ತೆ BJP ಸೇರಿ ಅದೆಂಥ ವ್ಯಕ್ತಿಯನ್ನ ಕರ್ಕೊಂಡು ಬಂದು ಉಪರಾಷ್ಟ್ರಪತಿ ಸ್ಥಾನಕ್ಕೆ ಕೂರಿಸಿದ್ರು. ಈ ವ್ಯಕ್ತಿಯನ್ನ ಮನುಷ್ಯನ ಮುಖವನ್ನ ನೋಡಿ ಹಳ್ಳಕ್ಕೆ ಬಿದ್ದಿದ್ರ ಅನ್ಸುತ್ತೆ. ಆದ್ರೆ ಉಪರಾಷ್ಟ್ರಪತಿ ಮಾಡಿದ ತಕ್ಷಣಕ್ಕೆ BJP ಆಗ್ಲಿ RSS ಆಗ್ಲಿ ಯಾವುದೇ ವ್ಯಕ್ತಿಯನ್ನ ಆತನ ನಡವಳಿಕೆಗಳನ್ನ ಚಟುವಟಿಕೆಗಳನ್ನ ನೋಡಲ್ಲ ಅಂದ್ಕೊಂಡ್ರೆ ಅದು Jagdeep dhankar ಅವರ ಹಾಗೆ ಮುಟ್ಟಾಳರಾಗ್ತಾರೆ. ಯಾಕಂದ್ರೆ ಎಲ್ಲವನ್ನ ಗಮನಿಸ್ತಾ ಇದ್ದ BJP ಮತ್ತೆ RSS ಸಮಯಕ್ಕಾಗಿ ಕಾಯ್ತಾನೆ ಇತ್ತು. ಆ ಸಮಯ ಬಂದಾಗ ರಾಜೀನಾಮೆಯನ್ನ ಕೊಡಿಸಿ ಕಾಂಗ್ರೆಸ್ಸಿಗರ ನಡವನ್ನು ಮುರಿದು ಹಾಕಿದೆ. ಅದೇ Jagdeep dhankar ರಾಜೀನಾಮೆಯನ್ನ ಕೊಟ್ಟ ನಂತರ ಕಾಂಗ್ರೆಸ್ ಮತ್ತೆ RJD ಬಿಹಾರದಲ್ಲಿ ಚುನಾವಣೆಗೆ ಸ್ಪರ್ಧೆಯನ್ನೇ ಮಾಡಲ್ಲ ಅಂತಿವೆ. ಇದನ್ನ ಕೂಡ ಗಮನ ಇಟ್ಟು ನೋಡಿದ್ರೆ ಎಲ್ಲರಿಗೂ ಗೊತ್ತಾಗತ್ತೆ, ಅವರು ಬಿಹಾರ ಚುನಾವಣೆಗೆ ಸ್ಪರ್ಧೆ ಮಾಡಲ್ಲ ಅನ್ನೋದಕ್ಕೂ ಧನಕರ್ ಅವರಿಗೂ ಏನು ಸಂಬಂಧ ಅಂದ್ರೆ, ಇಲ್ಲಿ Jagdeep dhankar ಬಿಹಾರ ಚುನಾವಣೆ ವೇಳೆಗೆ ಏನೆಲ್ಲ ಡ್ಯಾಮೇಜನ್ನ BJP ಮತ್ತೆ NDAಗೆ ಮಾಡಬೇಕೋ ಅದನ್ನೆಲ್ಲ ಮಾಡೋಕೆ ಯೋಜನೆಯನ್ನ ಮಾಡಿಕೊಂಡಿದ್ರು. ಅಂಥದ್ದೊಂದು ಮಾತುಕತೆಯನ್ನ ಕಾಂಗ್ರೆಸ್ ಜೊತೆಗೆ ಮಾಡಿಕೊಂಡಿದ್ರು. ಯಾವಾಗ ರಾಜೀನಾಮೆಯನ್ನ ಕೊಟ್ಟರೋ ಆಗ RJD ಮತ್ತೆ ಕಾಂಗ್ರೆಸ್ ಪಕ್ಷದ ಯೌವನ ರಾಜ rahul gandhi ಯಾಕೋ ಬಿಹಾರ ಚುನಾವಣೆಯಲ್ಲಿ ಸ್ಪರ್ಧೆಯನ್ನೇ ಮಾಡಲ್ಲ, BJP ಮತ್ತೆ ಅದರ ಮಿತ್ರ ಪಕ್ಷಗಳು ಸ್ಪರ್ಧೆಯನ್ನ ಮಾಡಲಿ, ಅವರೇ ಗೆದ್ದುಕೊಳ್ಳಿ ಬಿಡಿ ಅಂತ ಚುನಾವಣಾ ಆಯೋಗ ಮಾಡಿರೋ ಮತದಾರರ ಪಟ್ಟಿಯ ಪರಿಷ್ಕರಣೆಯ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಆದರೆ ಅಸಲಿ ಕಾರಣ ಅಂದ್ರೆ ಇಂಡಿ ಕೂಟವೇ ಮಾಡಿಕೊಂಡಿರೋ ಸಮೀಕ್ಷೆ ಪ್ರಕಾರ ಬಿಹಾರದಲ್ಲಿ RJD ಮತ್ತೆ ಕಾಂಗ್ರೆಸ್ 50 ರಿಂದ 60 ಸೀಟುಗಳನ್ನು ಮಾತ್ರ ಗೆಲ್ಲುತ್ತವೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ಹಾಗಾಗಿ Jagdeep dhankar ಅದೆಷ್ಟು ಹೇಳಿಕೆಗಳನ್ನ ಚುನಾವಣೆಗೆ ಬಳಸಿಕೊಳ್ಳೋ ರೀತಿಯಾಗಿ ಕೊಡೋದಕ್ಕೆ ಆಗುತ್ತೋ ಅದೆಲ್ಲವನ್ನ ಕೊಡಿಸ್ತಾ ಇದ್ರು. ಇದರ ಜೊತೆಗೆ ಲೋಕಸಭಾ ಅಧಿವೇಶನದಲ್ಲಿ ರಾಹುಲ್ ಗಾಂಧಿಯನ್ನ ಅಷ್ಟೊಂದು ಸುಲಭವಾಗಿ ಮಾತಾಡೋದಕ್ಕೆ ಬಿಡಲ್ಲ ಅನ್ನೋದು ಗೊತ್ತಿತ್ತು. ಅದಕ್ಕೆ ಮೇಲ್ಮನೆಯಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ, ಜೈರಾಮ್ ರಮೇಶ್, ಇನ್ನೂ ಕೆಲ ಕಾಂಗ್ರೆಸ್ ನಾಯಕರಿಗೆ ಮಾತಾಡೋಕೆ ಹೆಚ್ಚು ಹೆಚ್ಚು ಅವಕಾಶಗಳನ್ನು ಕೊಡಬೇಕು, ಅಲ್ಲಿ ಜೋರಾಗಿ bjp ವಿರುದ್ಧವಾಗಿ ಮಾತಾಡೋಕೆ ಕಾಂಗ್ರೆಸ್ ನಾಯಕರಿಗೆ ಸೂಚನೆಯನ್ನು ಕೊಡಲಾಗಿತ್ತು. ಅದನ್ನೇ ಇಲ್ಲಿಯವರೆಗೂ ಮಲ್ಲಿಕಾರ್ಜುನ್ ಖರ್ಗೆ ಕೂಡ ಮಾಡಿಕೊಂಡು ಬಂದಿದ್ದು. ಅದೇ ಕೆಲಸವನ್ನ ಈ ಮಳೆಗಾಲ ಅಧಿವೇಶನದಲ್ಲೂ ಮಾಡಿದ್ರು. ಲೋಕಸಭೆಯಲ್ಲಿ rahul gandhi ನಾನು ಮೊದಲು ಮಾತನಾಡಬೇಕು ಅನ್ನೋದನ್ನ ಸ್ಪೀಕರ್ ಓಂ ಬಿರ್ಲಾ ಅವರನ್ನ ಕೇಳಿದ್ರು. ಅದಕ್ಕೆ ಸ್ಪೀಕರ್, ನೀವು ಅಪ್ಲಿಕೇಶನ್ ಅನ್ನ ಕೊಡಿ, ನಿಮ್ಮ ಪ್ರಶ್ನೆಗಳನ್ನ ನೋಡಿ ಎಲ್ಲರದ್ದು ಆದ ಮೇಲೆ ನಿಮಗೂ ಅವಕಾಶವನ್ನ ಕೊಡ್ತೀವಿ, ಈಗಲೇ ಕೊಡಬೇಕು ಅಂದ್ರೆ ಕೊಡೋದಕ್ಕೆ ಆಗಲ್ಲ ಅನ್ನೋದನ್ನ ಹೇಳಿದ್ರು. ಆಗ rahul gandhi ಅಧಿವೇಶನದಿಂದ ಹೊರಕ್ಕೆ ಹೋದ್ರು. ಆದ್ರೆ ವಿಪರ್ಯಾಸ ಅಂದ್ರೆ rahul gandhi ಯಾವ ಪ್ರಶ್ನೆಗಳನ್ನ ಕೇಳಬೇಕು ಅಂದ್ಕೊಂಡಿದ್ರೋ ಅದೇ ಪ್ರಶ್ನೆಗಳನ್ನ ಕೇಳೋಕೆ ಮೇಲ್ಮನೆಯಲ್ಲಿ ವಿಪಕ್ಷ ನಾಯಕ ಮಲ್ಲಿಕಾರ್ಜುನ್ ಖರ್ಗೆ ಕೂಡ ಕಾಯ್ತಾ ಕೂತ್ಕೊಂಡಿದ್ರು. ಆಗ ನೇರವಾಗಿ Jagdeep dhankar ಖರ್ಗೆ ಅವರಿಗೆ ಮಾತಾಡೋದಕ್ಕೆ ಅವಕಾಶವನ್ನ ಮಾಡಿಕೊಟ್ರು. ಲೋಕಸಭೆಯಲ್ಲಿ ಶಿಷ್ಟಾಚಾರವನ್ನ ಪಾಲನೆ ಮಾಡ್ತಾ ಇದ್ರೆ ರಾಜ್ಯಸಭೆಯಲ್ಲಿ ಶಿಷ್ಟಾಚಾರದ ಉಲ್ಲಂಘನೆ ಆಗಿತ್ತು. ಆಗ JP Nadda ಮತ್ತೆ ಕಿರಣ್ ರಿಜಿಜು ಧನಕರ್ ಅವರನ್ನ ಏನು ಮಾಡ್ತಾ ಇದ್ದೀರಾ ಅನ್ನೋ ಪ್ರಶ್ನೆಯನ್ನ ಕೇಳಿದ್ರು. ಆದ್ರೆ ನಾನೇ ಎಲ್ಲ ಇಲ್ಲಿ ನಾನೇ ದೇವರು ಅಂದ್ಕೊಂಡಿದ್ದ ಧನಕರ್ ಅವರ ಮಾತನ್ನ ಕಿವಿಗೆ ಹಾಕೊಳ್ಳೇ ಇಲ್ಲ. ಆದ್ರೆ ಮಧ್ಯಾಹ್ನ ಅಧಿವೇಶನದಲ್ಲಿ ರಿಜಿಜು ಆಗ್ಲಿ JP Nadda ಆಗ್ಲಿ ಇರಲೇ ಇಲ್ಲ. ಅಲ್ಲಿಗೆ ಅವರಿಬ್ಬರಿಗೂ ಧನಕರ್ ಮಾಡಿದ್ದು ತಪ್ಪು ಅಂತ ಅನ್ನಿಸಿ ಬೇಸರಾಗಿ ಅಧಿವೇಶನಕ್ಕೆ ಬರಲೇ ಇಲ್ಲ. ಅಷ್ಟೊತ್ತಿಗಾಗಲೇ rajnath singh ಅವರ ಮನೆಯಲ್ಲಿ RSS ನಾಯಕರ ಜೊತೆ amit shah ಮೀಟಿಂಗ್ ಮಾಡಿದ್ರು. ಆಗಲೇ ತೀರ್ಮಾನ ಆಗಿ ಹೋಗಿತ್ತು. ಇದ್ದಕ್ಕಿದ್ದ ಹಾಗೆ amit shah ಕರೆಯನ್ನ ಮಾಡಿ ಧನಕರ್ ಅವರನ್ನ ರಾಜೀನಾಮೆಯನ್ನ ಕೊಡೋದಕ್ಕೆ ತಿಳಿಸಿದ್ರು. ಆದ್ರೆ ಇದೊಂದೇ ಮೀಟಿಂಗ್ ಅಲ್ಲಿ ಹೇಗೆ ಎಲ್ಲವನ್ನ ನಿರ್ಧಾರ ಮಾಡ್ತಾರೆ ಅಂತ ಕೆಲವರಿಗೆ ಅನ್ನಿಸಬಹುದು. ಆದ್ರೆ ಇದು ಇವತ್ತು ನಿನ್ನೆಯೋ ನಡೆದ ಬೆಳವಣಿಗೆ ಅಲ್ಲ. ಈಗಾಗಲೇ ಕಳೆದ 2 ತಿಂಗಳಿಂದ ಇಂತಹ ಬೆಳವಣಿಗೆಗಳು ನಡೀತಾನೇ ಇವೆ. ಯಾವಾಗ Jagdeep dhankar NDA ನಾಯಕರನ್ನ ಮಂತ್ರಿಗಳನ್ನ ಭೇಟಿ ಮಾಡೋಕೆ ಅವಕಾಶವನ್ನು ನೀಡದೆ ಕೇವಲ ಇಂಡಿ ಕೂಟದ ನಾಯಕರನ್ನ ಭೇಟಿ ಮಾಡೋಕೆ ಶುರು ಮಾಡಿದ್ರು, ಆಗಿಂದಲೇ RSS BJP ನಾಯಕರ ಮೀಟಿಂಗ್ ಸುಮಾರು 6 ಬಾರಿ ನಡೆದಿವೆ. ಯಾವಾಗ ಧನಕರ್ ಅವರ ಪಾಪದ ಕೊಡ ತುಂಬಿತ್ತೋ ಆಗ ರಾಜೀನಾಮೆಯನ್ನ ಕೊಟ್ಟು ಹೋಗಿ ಅನ್ನೋದನ್ನ ಹೇಳಿದ್ರು. ಇದಕ್ಕೂ ಮೊದಲು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಧನಕರ್ ಅವರನ್ನ ರಾಷ್ಟ್ರಪತಿಯನ್ನ ಮಾಡ್ತೀವಿ ಅನ್ನೋದನ್ನ ಕಾಂಗ್ರೆಸ್ನ ಅಯೋಗ್ಯ ನಾಯಕರು ಹೇಳಿದ್ರು ಅನ್ನೋದು ಈಗ ಬಟಾ ಬಯಲಾಗ್ತಾ ಇದೆ. ಅಲ್ಲ ರೀ, ಕಾಂಗ್ರೆಸ್ ಮತ್ತೆ ಇಂಡಿ ಕೂಟದ ಬಹಳಷ್ಟು ನಾಯಕರೇ ಆಯ್ಕೊಂಡು ತಿಂತಾ ಇದ್ದಾರೆ. ಅಂಥದ್ರಲ್ಲಿ ಇವರಿಗೆ ಅದೆಲ್ಲಿಂದ ರಾಷ್ಟ್ರಪತಿ ಹುದ್ದೆಯನ್ನ ಕೊಡ್ತಾರೆ? ಅಷ್ಟಾದ್ರೂ ಯೋಚನೆ ಮಾಡೋ ಶಕ್ತಿ ಧನಕರ್ ಅವರಿಗೆ ಇರಲಿಲ್ಲ ಅಂದ್ರೆ ಅಧಿಕಾರ ಅಂತ ಬಂದಾಗ ಮುಂದೇನು ಅನ್ನೋದು ಯೋಚನೆ ಮಾಡದೆ ತಿರುಕನ ಕನಸನ್ನ ಕಾಣೋದಕ್ಕೆ ಹೋದ್ರೆ ಏನಾಗುತ್ತೆ ಅನ್ನೋದಕ್ಕೆ ದೊಡ್ಡ ದಡ್ಡನ ಉದಾಹರಣೆ ಅಂದ್ರೆ ಅದು Jagdeep dhankar. ಆದ್ರೂ ಕಾಂಗ್ರೆಸ್ ಮಾತನ್ನ ಕೇಳಿರೋ ಯಾವನಾದ್ರೂ ನಾಯಕ ಎಲ್ಲಾದ್ರೂ ಸರಿಯಾಗಿ ಉತ್ತಮವಾದ ರೀತಿಯಲ್ಲಿ ಉದ್ಧಾರ ಆಗಿ ಒಳ್ಳೆಯ ಹುದ್ದೆಯಲ್ಲಿ ಇದ್ದಾನ ನೋಡ್ರಿ, ಯಾವನೂ ಇರಲ್ಲ. ಹಂಗಿದ್ದಾಗ ದೂರದ ನಕ್ಷತ್ರವನ್ನ ಕೈಗೆ ಕೊಡ್ತೀನಿ ಅಂದ್ರೆ ಅದನ್ನು ಜಗದೀಪ್ ಧನಕರ್ ಅನ್ನೋ ಸುಪ್ರೀಂ ಕೋರ್ಟಿನ ವಕೀಲರಾಗಿದ್ದವರು ನಂಬ್ತಾರೆ ಅಂದರೆ, ಅಂಥವರನ್ನ ಕಾಂಗ್ರೆಸ್ ಪಕ್ಷ ಈಗಲೂ ನಂಬಿಸುತ್ತೆ ಅಂದರೆ ಇದಕ್ಕಿಂತ ಕರ್ಮ ಇನ್ನೇನಾದರೂ ಇದೆಯಾ? ಇದನ್ನು ನೀವೇ ಕಮೆಂಟ್ಸಲ್ಲಿ ತಿಳಿಸಿಪ್ಪ. ಇದು ಗೆಳೆಯರೇ, ಜಗದೀಪ್ ಧನಕರ್ ಮಾಡೋಕೆ ಹೊರಟಿದ್ದ ಘನಾಂಧಾರಿ ಕೆಲಸ. ಅದಕ್ಕೆ bjp ರಾಜೀನಾಮೆಯನ್ನು ಕೊಡಿಸಿದ ಕುರಿತಾದ ಒಂದಷ್ಟು ಅಪ್ಡೇಟ್ಗಳು ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.